ಚಿತ್ರದುರ್ಗದ ವೈದ್ಯರೊಬ್ಬರಿಗೆ ಸೈಬರ್ ವಂಚಕರು ಒಂದು ಕೋಟಿ ಇಪ್ಪತ್ತ ಏಳು ಲಕ್ಷ ರೂಪಾಯಿ ವಂಚನೆ ಮಾಡಿರುವಂತಹ ಘಟನೆ ಆಗಸ್ಟ್ ಇಪ್ಪತ್ತಾರು ಬೆಳಿಗ್ಗೆ ಎಂಟು ಗಂಟೆಗೆ ಬೆಳಕಿಗೆ ಬಂದಿದೆ. ಚಿತ್ರದುರ್ಗ ನಗರದ ಬಿಎಲ್ ಗೌಡ ಲೇಔಟ್ ಬಡಾವಣೆಯ ಡಾಕ್ಟರ್ ಶ್ರೀನಿವಾಸ್ ಶೆಟ್ಟಿ ಅವರಿಗೆ ಸೇರಿದಂತಹ ಹಣ ಸೈಬರ್ ವಂಚಕರು ನಂಬಿಸಿ ವಂಚಿಸಿದ್ದಾರೆ. ವಾಟ್ಸಪ್ ಕಾಲ್ ಮತ್ತು ನಾರ್ಮಲ್ ಕಾಲ್ ಮಾಡಿ ನಿಮ್ಮ ಖಾ ಬ್ಯಾಂಕ್ ಖಾತೆಯಲ್ಲಿರುವಂತಹ ಹಣ ಆಡಿಟ್ ಮಾಡಬೇಕಾಗಿದೆ ಎಂದು ವೈದ್ಯ ಶ್ರೀನಿವಾಸ್ ಶೆಟ್ಟಿ ಅವರಿಗೆ ನಂಬಿಸಿ ಒಂದು ಕೋಟಿ ಇಪ್ಪತ್ತೇಳು ಲಕ್ಷ ಹಣ ವರ್ಗಾವಣೆ ಮಾಡಿಸಿಕೊಂಡು ದೋಖಾ ಮಾಡಿದ್ದಾರೆ. ಮುಂಬೈ ಪೊಲೀಸರ ಹೆಸರಲ್ಲಿ ಸೈಬರ್ ವಂಚಕರು ನಂಬಿಸಿ ವಂಚಿಸಿದ್ದು ಇದೀಗ ಬೆಳಕಿಗೆ ಬಂದಿದೆ. ಇದೀಗ ಹಣ ಕಳೆದುಕೊಂಡಿರುವಂತಹ ವೈದ್ಯ ಡಾಕ್ಟರ್ ಶ್ರೀನಿವಾಸ್ ಶೆಟ್ಟಿ ಅವರು ಚಿತ್ರದುರ್ಗದ ಸೈಬರ್ ಕ್ರೈಂ ಪೊಲೀಸ್ ಠಾಣೆಯಲ್ಲಿ ದೂರು ಕೂಡ ದಾಖಲಿಸಿದ್ದಾರೆ. ಕಲಂ ಅರವತ್ತೆಂಟು ಬಾರ್ ಸಿ ಬಾರ್ ಡಿ ಹಾಗೂ ಬಿಎನ್ಎಸ್ ಮುನ್ನೂರ ಹತ್ತೊಂಬತ್ತು ಬಾರ್ ಎರಡು ಹಾಗೂ ಮುನ್ನೂರ ಹದಿನೆಂಟು ಬಾರ್ ಎರಡು ಹಾಗೂ ನೂರ ಹನ್ನೊಂದರ ಅಡಿಯಲ್ಲಿ ಈಗಾಗಲೇ ಚಿತ್ರದುರ್ಗದ ಸಿಎನ್ ಪೊಲೀಸ್ ಠಾಣೆಯಲ್ಲಿ ಕೇಸ್ ಕೂಡ ದಾಖಲಾಗಿದೆ.